Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬೆಳಗ್ಗೆ ಬ್ರೇಕ್ಫಾಸ್ಟಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರಾಗಿ ದೋಸೆ, ಇದು ಸುನಿಗೆ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಹೆಲ್ದಿ. ಅದಕ್ಕೆ ನಾನು ಕಡಲೆಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಅವರಲ್ಲೇ ಬಿಸಿ ಬಿಸಿ ಮಾಡ್ಕೊಡ್ತಾಯಿದ್ರೆ ಅಲ್ಲೇ ಒಂದು ಸ್ಟೂಲಲ್ಲಿ ಕೂತ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ತಾರೆ. ಆ್ಯಂಡ್ ವೀರು ಕೂಡ ಎದ್ದಿದ್ದ, ಅವನು ಆರಾಮಾಗೆ ಆಟಾಡ್ತಾಯಿದ್ದ. ಆ್ಯಂಡ್ ಇಲ್ಲಿ ನೋಡಿ, ನಮ್ಮ ಕುಕ್ಕು ವೀರದು ಟೀ ಶರ್ಟ್ ಹಾಕ್ಕೊಂಡು ಕೂತಿದ್ದಾಳೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ನಾನಿವಾಗ ದೇವ್ರ ಸಾಮಾನು ತೊಳಿತಾ ಇದ್ದೀನಿ. ನಾನು ರೂಪಿರಿ ಯೂಸ್ ಮಾಡ್ತೀನಿ. ಇದು ಆಲ್ರೆಡಿ ಎಷ್ಟೋ ದಿನ ಆಯ್ತು ತೊಗೊಂಡು, ಚೆನ್ನಾಗಿ ಹೋಗುತ್ತೆ. ಸಿಲ್ವರ್ ಐಟಮ್ ನಾನು ದೇವ್ರ ಮನೇಲಿ ಜಾಸ್ತಿ ಬರೀ ಸಿಲ್ವರ್ ಐಟಮೇ ಇಟ್ಟಿದ್ದೀನಿ. ಸೊ ನನಗೆ ಕ್ಲೀನ್ ಮಾಡೋದು ಈಸಿ ಆ್ಯಂಡ್ ಜಾಸ್ತಿ ಐಟಮ್ಗಳು ಇಲ್ಲ ದೇವ್ರ ಮನೇಲಿ, ಸ್ವಲ್ಪನೇ ಇರೋದು. ಈಗ ಒಂದು ಫಿಫ್ಟೀನ್ ಡೇಸ್ ಆಗಿಬಿಟ್ಟಿತ್ತು ನಾನು ಮಾಡೋಂಗಿರ್ಲಿಲ್ಲ ಪೂಜೆ. ಸೊ ಹಾಗಾಗಿ ನಾನು ಸುಮ್ಮನೆ ಇವಾಗ ನಿಮಗೆ ತೋರಿಸ್ತೀನಿ. ಚೊಂಬು ನೋಡಿ ಹೆಂಗಾಗ್ಬಿಟ್ಟಿದೆ, ಸಿಲ್ವರ್ ಚೊಂಬು, ಇದು ಲಕ್ಷ್ಮಿ ಚೊಂಬು. ಇದನ್ನು ನಾನು ಕಳ್ಸಕ್ಕಿಡೋದು. ಆ್ಯಂಡ್ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಈಗ ಸ್ವಲ್ಪ ಕಾಟನ್ಗೆ ರೂಪಿರಿ ಹಾಕ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಒಂದು ಎರಡು ಮೂರು ಸತಿ ಈ ಥರ ಹಿಂಗೆ ವೈಪ್ ಮಾಡಿದ್ರೆ ನೋಡಿ ಈಸಿ. ಸೊ ಈ ಥರ ಕ್ಲೀನ್ ಮಾಡ್ಕೊತೀನಿ. ಫಸ್ಟ್ ಇದ್ರಲ್ಲಿ ಒರೆಸ್ಬಿಡ್ತೀನಿ ಚೆನ್ನಾಗೆ, ಒರೆಸ್ಬಿಟ್ಟು ಆಮೇಲೆ ಮತ್ತೆ ಒಂದು ಸತಿ ತೊಳ್ಕೊಂಬಿಡ್ತೀನಿ. ಗೋಲ್ಡ್ ಏನಾರು ಇದ್ದರೆ ಬಿಚ್ಚಿಟ್ಬಿಡ್ತೀನಿ. ಮರ್ತೋಯ್ತು ನಿಮ್ಮ ಹತ್ರ ಮಾತಾಡ್ಕೊಂಡು ಹಾಗೆ ಇಟ್ಟು. ಎರಡು ರಿಂಗ್ ಇದೆ, ಬ್ರೇಸ್ಲೆಟ್ ಏನು ತೆಗಿಯಲ್ಲ. ಸ್ವಲ್ಪ ಸೆನ್ಸಿಟಿವ್ ಇದ್ದರೆ ಗ್ಲೌಸ್ ಏನಾದರೂ ಹಾಕ್ಕೊಂಡು ತೊಳ್ಕೊಳ್ಳೋದು ವಾಸಿ. ಆ್ಯಂಡ್ ಸ್ವಲ್ಪ ಸ್ಮೆಲ್ ಕೂಡ ಬರುತ್ತೆ ಒಂಥರ, ನಂಗೆ ಇಷ್ಟ ಆಗಲ್ಲ ಘಾಟ್ ಥರ. ನಾನೇನು ನಾರ್ಗಿರಲ್ಲ, ಬರೀ ಕಾಟನ್. ಆಮೇಲೆ ಬೇಕಂದರೆ ಒಂದ್ಸತಿ ತೊಳ್ಕೊಂಡ್ರೆ ಆಯಿತು. ನನಗೊಂದು ಹತ್ತು ನಿಮಿಷ ಸಾಕಷ್ಟೇ ದೇವ್ರ ಸಾಮಾನು ತೊಳೆಯೋಕ್ಕೆ, ಜಾಸ್ತಿ ಏನು ಬೇಡ, ಆರಾಮಾಗಿ ತೊಳ್ಕೊಬಿಡ್ತೀನಿ. ನೋಡಿ, ಇದು ಒಳಗಡೆ ಒಂಚೂರು ಹಾಕಿಡ್ತೀನಿ ಈ ಥರ, ಇಲ್ಲೆಲ್ಲ ಕಪ್ಪಾಗ್ಬಿಟ್ಟಿದೆ ನೋಡಿ, ಅದೆಲ್ಲ ಹೋಗ್ಬೇಕಂದ್ರೆ ಸ್ವಲ್ಪ ಹಾಕಿಟ್ರೆ ಹೋಗ್ಬಿಡುತ್ತೆ. ಚೆನ್ನಾಗಿದೆ ಇವತ್ತು ವೆದರು, ಮಳೆ ಮಳೆ ಒಂಥರ ಮೋಡ. ಬಟ್ಟೆ ಅಂತೂ ಒಣಗೇ ಇಲ್ಲ, ಆಗಲೇ ಒಂದು ವಾರ ಹತ್ತತ್ರ ಆಗ್ತಾಯಿದೆ. ಎರಡೂ ಕಡೆ ಹಾಕ್ಬಿಟ್ಟಿದ್ದೀನಿ. ಅದ್ರ ಮಧ್ಯ ವೀರು ಲೂ ಮಾಡಿಬಿಟ್ಟಿದ್ದ, ಅದರದ್ದು ಬೆಡ್ಶೀಟು ಬೆಡ್ ಸ್ಪ್ರೆಡ್ಡು ಎಲ್ಲ ತೆಗ್ದು ಹಾಕಿರೋದಾಗಿದೆ. ಸೊ ಎರಡೆರಡು ಕೆಲಸ. ಈ ಟೈಮಲ್ಲಿ ಒಣಗಲ್ಲ ಆ ಥರ ಬೆಡ್ಶೀಟು ಅವೆಲ್ಲ. ಸಮ್ಮರಲ್ಲಿ ಅಂದರೆ ಒಂದು ದಿನದಲ್ಲಿ ಆರಾಮಾಗಿ ಒಣ್ಕೊಳ್ಳುತ್ತೆ.
ಬಟ್ ಹಂಗೂ ಹಿಡ್ಕೊಳ್ಳೋಕ್ಕೂ ಆಗಲ್ಲ, ಅವ್ನು ಲೂ ಮಾಡಿರ್ತಾನೆ, ಅದು ಸ್ಮೆಲ್ಲೆಲ್ಲ ಒಂಥರ ಇರುತ್ತೆ. ಸೊ ಹಾಗಾಗಿ ಬರೀ ಸಿಲ್ವರ್ ಐಟಮ್ ಚೆನ್ನಾಗಿ ಹೋಗುತ್ತೆ. ತಾಮ್ರ ಐಟಮ್ ಏನಾರು ಇದ್ದರೆ ಅದಕ್ಕೆ ನೀವು ಬೇರೆ ಯೂಸ್ ಮಾಡ್ಬೇಕು. ನಮ್ಮನೇಲಿ ತಾಮ್ರದ್ದು ಯಾವುದೂ ಅಷ್ಟಿಲ್ಲ, ಇರೋದೆಲ್ಲ ಸಿಲ್ವರ್.
ತುಂಬ ಜನ ಸ್ವಾತಿ ನಿಮ್ಮ ಮನೇಲಿರೋ ಕಳಶ ಬೆಳ್ಳಿದ ಯಾವಾಗ ತೊಗೊಂಡ್ರಿ ಅಂತ ಕೇಳ್ತಾಯಿದ್ರಿ. ಅದು ನನ್ನ Birthdayಗೆ ಸುನಿ ಕೊಟ್ಟಿದ್ದ ಗಿಫ್ಟ್. ನಾನು ಅದನ್ನು ವ್ಲಾಗ್ ಮಾಡಿ ತೋರ್ಸೋಕ್ಕೆ ಆಗಿರಲಿಲ್ಲ. ಬಟ್ ಆದ್ರೂ ಒಂದಷ್ಟು ಜನ ವ್ಲಾಗಲ್ಲಿ ನೋಡಿ ಅಬ್ಸರ್ವ್ ಮಾಡಿ ಕೇಳ್ತಾಯಿದ್ರಿ. ಆ್ಯಂಡ್ ರೀಲ್ಸಲ್ಲಿ ಕೂಡ ತುಂಬ ಜನ ಕೇಳ್ತಾಯಿದ್ರಿ. ಆ ಎಲೆ ಥರದ್ದು ಮತ್ತು ತೆಂಗಿನಕಾಯಿ ಥರದ್ದೆಲ್ಲ ಒಂದು ಫುಲ್ ಸೆಟ್ ತೊಗೊಂಡಿದ್ದೀನಿ. ಚೊಂಬು ಮುಂಚೆನೇ ಇತ್ತು, ಅದಕ್ಕೆ ನಾನು ಆ ಎಲೆ ಮತ್ತು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆ ಹತ್ರ ವೀಳ್ಯದೆಲೆ ಸರಿಯಾಗಿರೋದು ಸಿಗ್ತಾನೆ ಇರಲಿಲ್ಲ. ಇಲ್ಲ ಅರ್ಧೋಗಿರೋದು, ತುತ್ತಾಗಿರೋದು ಆ ಥರದ್ದು ಸಿಗೋದು. ಸೊ ಸುನಿ ಹೆಂಗಿದ್ರು ಏನು ಗಿಫ್ಟ್ ಬೇಕು ಅಂದರೂ ಬೆಳ್ಳಿ ಐಟಮ್ ಅಂದರೆ ಮನೇಲಿ ಇರುತ್ತಲ್ವ, ಸೊ ಇರಲಿ ಅಂದ್ಬಿಟ್ಟು ಅದೊಂದು ತೆಗೆಸ್ಕೊಂಡೆ.
ಓಕೆ ಗೈಸ್, ಆಯಿತು. ದೇವ್ರ ಸಾಮಾನು ತೊಳೆದು ಒಂದು ಸ್ವಲ್ಪ ಕೂದಲು ಕೂಡ ಬ್ಲೋ ಡ್ರೈ ಮಾಡಿಬಿಟ್ಟೆ. ಯಾಕಂದರೆ ಇವಾಗ ಮಳೆಗಾಲ, ಒಂದು ಸ್ವಲ್ಪ ವೆದರ್ ಬೇರೆ ಸರಿ ಇಲ್ಲ. ಹಾಗಾಗಿ ನಾನು ಕೂದಲನ್ನ ಒಂದು ಸ್ವಲ್ಪ ಬ್ಲೋ ಡ್ರೈ ಮಾಡ್ಕೊಬಿಡ್ತೀನಿ. ನನ್ನ ಕೂದಲು ಏನಂದರೆ ತಲೆಗೆ ಸ್ನಾನ ಮಾಡಿದಾಗ ಬೆಳಗ್ಗೆ ಸ್ನಾನ ಮಾಡಿದ್ರು ಸಂಜೆ ಆದರೂ ಈ ಜಾಗದಲ್ಲೆಲ್ಲ ಅಷ್ಟು ಒಣಗೇ ಇರಲ್ಲ. ಸೊ ಇನ್ನೂ ಒದ್ದೆ ಒದ್ದೆ ಅನ್ನಿಸ್ತಾ ಇರುತ್ತೆ, ನೆಗಡಿ ಆಗೋದು, ತಲೆ ಭಾರ ಆಗೋದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸಮ್ಮರೆಲ್ಲ ಅಂದರೆ ಹೆಂಗೋ ಆಚೆ ಬಿಸಿಲಿಗೆ ಎಲ್ಲರೂ ಹೋದ್ರೆ ಸ್ವಲ್ಪ ಬೇಗ ಒಣಗ್ಬಿಡುತ್ತೆ. ಆ ರೀಸನ್ಗೆ ಸ್ವಲ್ಪ ಬ್ಲೋ ಡ್ರೈ ಮಾಡ್ತೀನಿ. ಆ್ಯಂಡ್ ಸುಮ್ಮನೆ ಎರಡು ಟ್ವಿಸ್ಟ್ ಮಾಡಿ ಇಲ್ಲೊಂದು ಕ್ಲಿಪ್ ಹಾಕ್ತೆ, ಸುಮ್ಮನೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಕುರ್ತಿ ಸ್ವಲ್ಪ ಲೂಸು, ಸ್ವಲ್ಪ ಏನು ಜಾಸ್ತಿನೇ ಲೂಸು, ಫಿಟ್ಟಿಂಗ್ ಏನು ಮಾಡ್ಸೋಕೆ ಹೋಗಲಿಲ್ಲ. ಅಯ್ಯೋ ಟೆಂಪಲ್ಗೆ ಅಲ್ಲಿ ಇಲ್ಲಿ ಹೋದಾಗ ಹಾಕ್ಕೊಳಕ್ಕೆ ಫ್ರೀಯಾಗಿ ಚೆನ್ನಾಗಿರುತ್ತೆ ಇರಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಸಿಂಪಲ್ ಕುರ್ತಿ ಹಾಕೊಂಡು ರೆಡಿಯಾಗಿದ್ದೀನಿ. ಇವಾಗ ಹೋಗಲ್ಲ ಟೆಂಪಲ್ಗೆ, ಸಂಜೆ ಹೋಗೋದು. ಸುನಿಗೆ ಸ್ವಲ್ಪ ಕೆಲಸ ಇದೆ, ಅವರೆಲ್ಲ ಮುಗಿಸ್ಕೊಂಡು ಸಂಜೆ ಒಂದು ರೌಂಡ್ ಹೋಗ್ಕೊಂಡು ವೀರನ್ನ ಕರ್ಕೊಂಡು ಹೋಗಿ ಬರೋಣ ಅಂತ. ಮನೇಲಿ ಪೂಜೆ ಮಾಡಬೇಕು, ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ತುಂಬ ಜನ ನಂಗೆ ಕೇಳ್ತಾ ಇರ್ತಾರೆ, ಸ್ವಾತಿ ನಿಮ್ಮ ಹೇರ್ ಕಟ್ ಯಾವುದು ಅಂತ. ನಾನು ಹೇರ್ ಕಟ್ದು ವೀಡಿಯೋ ಹಾಕಲಿಲ್ಲ, ಬರೀ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ಹಾಕಿದ್ದೆ ಅಷ್ಟೇ. ಲೇಯರ್ಸ್ ಮಾಡಿಸ್ದೆ. ತುಂಬ ನಾನು ಏನಂದರೆ ಶೇಪ್ ಇರಲಿಲ್ಲ, ತುಂಬ ಡ್ರೈ ಅನ್ನಿಸ್ತಾ ಇತ್ತು ನನಗೆ. ಹೇರ್ ಕಟ್ ಅವಾಗ ಅವಾಗ ಟ್ರಿಮ್ ಮಾಡಿಸಿದ್ರೆ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ಅದರದ್ದೇ ನಾನು ವೀಡಿಯೋ ಹಾಕಲಿಲ್ಲ. ನೀವು ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ತಾಯಿದ್ರೆ ನೋಡಿರ್ಬೋದು, ಒಂದು ರೀಲ್ಸ್ ಮಾತ್ರ ನಾನು ಹಾಕಿದ್ದೆ ಅಷ್ಟೇ. ಈ ನಡುವೆಂತೂ ಎಷ್ಟೋ ನಾನು ವೀಡಿಯೋನೇ ಮಾಡ್ಕೊಳ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ಮಿಸ್ ಆಗ್ತಾಯಿದೆ. ತುಂಬ ಜನ ಅದನ್ನು ಕೇಳ್ತಾಯಿದ್ರಿ. ಲೇಯರ್ಸ್ ಲೇಯರ್ಸ್ ಥರ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ನನ್ನ ಕೆರಟಿನ್ ಮಾಡಿಸಿರೋದ್ರಿಂದ. ಆ್ಯಂಡ್ ತುಂಬ ಜನ ಸ್ವಾತಿ ಇಷ್ಟೊಂದು ಹೇರ್ ಕಲರ್, ಇಷ್ಟೊಂದು ಟ್ರೀಟ್ಮೆಂಟ್ ಆ್ಯಂಡ್ ಇಷ್ಟೊಂದು ಸತಿ ಹೇರ್ ಕಟ್ ಎಲ್ಲ ಮಾಡಿಸೋದು ನಿಮ್ಮ ಕೂದಲು ಹೇಗೆ ಇಷ್ಟು ಚೆನ್ನಾಗಿದೆ ಅಂತ ಕೇಳ್ತಾ ಇರ್ತೀರ. ನಾನು ಹಾಗೆ ಇದನ್ನು ಕೇರ್ ಮಾಡ್ತೀನಿ. ಅದು ವೀರು ಆದಮೇಲಂತೂ ನಂಗೆ ಸಖತ್ ಹೇರ್ ಫಾಲ್ ಆಗ್ತಾಯಿತ್ತು, ನಿಮಗೂ ಗೊತ್ತಿರ್ಬೋದು. ನನಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಆಗುತ್ತೆ. ಒಂದು ಬೇಬಿ ಆದಮೇಲೆ ಸಖತ್ ಕೂದಲು ಉದ್ರೋದು ಆ್ಯಂಡ್ ತುಂಬ ಡಲ್ ಆಗುತ್ತೆ, ರಫ್ ಅಂಥರ ಅನ್ನಿಸ್ತಾ ಇರುತ್ತೆ. ಆಮೇಲೆ ಸಖತ್ ಕೂದಲು ನನಗೂ ಇವಾಗಲೂ ನೋಡಿ ಇಲ್ಲೆಲ್ಲ ಇನ್ನೂ ಬೇಬಿ ಹೇರ್ಸ್ ಬರ್ತಾ ಇದೆ, ಹಿಂಗೆ ತೋರಿಸಿದ್ರೆ ಗೊತ್ತಾಗುತ್ತೆ ನೋಡಿ. ಇದೆಲ್ಲ ಇವಾಗ ಬಂದಿರೋ ಚಿಕ್ಕ ಪುಟ್ಟ ಕೂದಲುಗಳಿವೆಲ್ಲ. ಸೊ
ಆ್ಯಂಡ್ ಇಲ್ಲೂ ಜಾಸ್ತಿ ನೋಡಿ, ಇಲ್ಲೆಲ್ಲ ಬಂದಿರೋದು ಇವಾಗ ಇವಾಗ ಬಂದಿರೋ ಬೇಬಿ ಹೇರ್ಸ್, ಇದೆಲ್ಲ ಚಿಕ್ಕ ಚಿಕ್ಕ ಕೂದಲು. ಸೊ ಈಗೀಗ ಇನ್ನೂ ಜಾಸ್ತಿ ಬೆಳೀತಾ ಇದೆ. ಇಲ್ಲಿ ಮುಂದೆ ನೋಡಿ, ನನಗೆ ಬೆಳೆಯೋದಕ್ಕೆ ನಾನು ಏನಪ್ಪ ಮಾಡ್ತೀನಿ ಅಂತ ತುಂಬ ಜನ ಕೇಳ್ತಾರೆ. ಒಂದು ಒಂದು ಒಳ್ಳೆ ಹೇರ್ ಆಯಿಲ್ನ ಯೂಸ್ ಮಾಡಬೇಕು, ಒಳ್ಳೆ ಹೇರ್ ಶ್ಯಾಂಪು, ಕಂಡೀಷ್ನರ್ ಎಲ್ಲ. ಆ್ಯಂಡ್ ನಾನು ನೋಡಿದ್ದೀನಿ ತುಂಬ ಜನ ಸೆಲೆಬ್ರಿಟೀಸ್ ಯೂಸ್ ಮಾಡ್ತಾರೆ. ನಾನು ಆಲ್ರೆಡಿ ಒಂದು ಸತಿ ಹೇಳಿದ್ದೀನಿ ನಿಮಗೆ ಸೀಕ್ರೆಟ್ ಹೇರ್ ಆಯಿಲ್ ಅಂತ. ಇದು ಎಷ್ಟನೇ ಡಬ್ಬ ಅಂತ ಕೇಳಲೇಬೇಡಿ, ನನ್ನ ಫೇವ್ರೆಟ್. ಇವಾಗಲೂ ಇದರಲ್ಲೂ ನೋಡ್ಬೋದು ಒಂದಿಷ್ಟು ಖಾಲಿ ಆಗ್ಬಿಟ್ಟಿದೆ, ಅರ್ಧ ಅಷ್ಟು, ಇನ್ನು ಅರ್ಧ ಇದೆ ಅಷ್ಟೇ. ಇದನ್ನು ತುಂಬ ಜನ ಸೆಲೆಬ್ರಿಟೀಸ್ ಯೂಸ್ ಮಾಡ್ತಾರೆ. ನಾನು ನೋಡಿದ್ದು ಅಮೂಲ್ಯ ಅವರು, ಕನ್ನಡ ಆ್ಯಕ್ಟ್ರೆಸ್ಸು, ಅವರು ಇದ್ರದ್ದು ಯೂಸ್ ಮಾಡ್ತಾಯಿದ್ರು, ರಿವ್ಯೂ ಕೊಟ್ಟಿದ್ರು. ಆವಾಗ ನಾನು ತರಿಸ್ಕೊಂಡಿದ್ದೆ. ಆ್ಯಂಡ್ ನಮ್ಮ ಫ್ರೆಂಡ್ಸ್ ಎಷ್ಟೊಂದು ಜನ ಯೂಸ್ ಮಾಡಿ ಹೇಳಿದರು. ನನಗೆ ಇಷ್ಟ ಆಗುತ್ತೆ ಇದನ್ನು ಯೂಸ್ ಮಾಡಿದ್ಮೇಲೆ ಕೂದಲು ಒಂಥರ ತುಂಬ ಸಾಫ್ಟ್ ಅನಿಸುತ್ತೆ, ಸಿಲ್ಕಿ ಅನಿಸುತ್ತೆ. ಆ್ಯಂಡ್ ತುಂಬ ಕೂದಲು ಹೇರ್ ಫಾಲ್ ಕಮ್ಮಿ ಆಗಿಬಿಡುತ್ತೆ ಬೇಗನೆ. ನೀವೊಂದು ಎರಡು ಮೂರು ಸತಿ ಯೂಸ್ ಮಾಡಿದಾಗೆ ನೀವು ನೋಟಿಸ್ ಮಾಡ್ಬೋದು ನಿಮ್ಮ ಹೇರ್ ಫಾಲ್ ಕಮ್ಮಿ ಆಗಿದೆ ಅನ್ನೋದನ್ನ. ಆ್ಯಂಡ್ ಇದ್ರ ಹೆಸರು ಬಂದ್ಬಿಟ್ಟು black charm hair fall control oil ಸೀಕ್ರೆಟ್ದು. So ಇದು ಹೆಸ್ರು ತಕ್ಕನಾಗಿದೆ, ಸೀಕ್ರೆಟ್ ಅದರಲ್ಲಿ ಏನೋ ಇದೆ. ಸೊ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗೋ ಅಂಥದ್ದು. ಆ್ಯಂಡ್ ಇದನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಇದರಲ್ಲೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದು, ಆಮೇಲೆ ಕ್ರುಯಲ್ಟಿ ಫ್ರೀ, ಮತ್ತು ನೋ ಕೆಮಿಕಲ್ಸ್, ಮತ್ತು ಹೋಮ್ ಮೇಡ್. ಸೊ ನೀವು ಆರಾಮಾಗಿ ನಂಬೋದು. ಇಂಗ್ರೀಡಿಯೆಂಟ್ಸು ಅಷ್ಟೇ ತುಂಬ ಚೆನ್ನಾಗಿದೆ ಇದರಲ್ಲಿ ಇಂಗ್ರೀಡಿಯೆಂಟ್ಸು. ಆಲೋವೆರಾ, ಭೃಂಗರಾಜ್, ಮಾರ್ಷ್ಮಲೋ, ಆಮ್ಲ, ಬಿಲ್ವ, ಮತ್ತು ವೆಟಿವರ್, ಕರಿ ಲೀವ್ಸ್, ಮತ್ತು ಬ್ರಾಹ್ಮಿ, ಪ್ಯೂರ್ ಕೊಕೊನಟ್ ಆಯಿಲ್, ಮತ್ತು ಜಟಾಮಾನ್ಸಿ. ಇಂಗ್ರೀಡಿಯೆಂಟು ವಾವ್ ಅಂತ ಅನಿಸುತ್ತೆ. ಅದು ಬಿಟ್ಟು ಬೇರೆ ಏನು ಕೆಮಿಕಲ್ ಎಲ್ಲ ಏನೂ ಇಲ್ಲ, ಏನಿಲ್ಲ. ಇದನ್ನು ಯೂಸ್ ಮಾಡೋದು ತುಂಬ ಈಸಿ. ತುಂಬ ಕ್ಲೀನಾಗಿ ಯೂಸ್ ಮಾಡೋ ಮುಂಚೆ ಚೆನ್ನಾಗಿ ಶೇಕ್ ಮಾಡಿ ಶೇಕ್ ಮಾಡಿ ಒಂದು ನಿಮ್ಮ ಕೂದಲಿಗೆ ಎಷ್ಟು ಬೇಕು ನೋಡಿ ಚೆನ್ನಾಗಿ ಸ್ಕ್ಯಾಲ್ಫಿಗೆ ತೊಗೊಂಡು ಹಚ್ಕೊಳ್ಳಿ. ಹಚ್ಕೊಂಡು ನೀವು ಒಂದು ಎರಡು ಅವರ್ ಮುಂಚೆ ಹಚ್ಚಿ ಸ್ನಾನ ಕೂಡ ಮಾಡ್ಬೋದು. ನಾನು ಒಂದೊಂದು ಸತಿ ಏನು ಮಾಡ್ತೀನಿ ಅಂದರೆ ಓವರ್ ನೈಟ್ ರಾತ್ರಿ ಹಚ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ಕೊಬಿಡ್ತೀನಿ. ಆ ಥರ ನಿಮ್ಮ ಇಷ್ಟ. ಬಟ್ ಏನಂದರೆ ಚೆನ್ನಾಗಿ ಮಸಾಜ್ ಮಾಡಿ ಕೂದಲಿಗೆ ಒಂದು ಐದು ಹತ್ತು ನಿಮಿಷ ಆಯಿಲ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ. ನೀವು ಜಡೆ ಎಣ್ಕೊಳ್ಳಂದ್ರೆ ಜಡೆ ಎಲ್ಲ ಒಂದು ಬನ್ಗೇನು ಮಾಡಿಕೊಂಡು ಇಟ್ಕೋಬೋದು. ಇದನ್ನ ಅವ್ರು ಹೇಳ್ತಾರೆ ಒಂದು two to three times week use ಮಾಡಬೇಕಂತ. ನಾನು ಒಂದು ಟೂ ಟೈಮ್ಸ್ ಯೂಸ್ ಮಾಡ್ತೀನಿ. ಅದೇ ನಾನು ಎರಡೇ ಸತಿ ತಲೆಗೆ ಸ್ನಾನ ಮಾಡೋದು. ಸೊ ಆವಾಗ ಯೂಸ್ ಮಾಡ್ತೀನಿ. ನನಗಂತೂ ಒಳ್ಳೆ ರಿಸಲ್ಟ್ ಬಂದಿದೆ. ನಿಮಗೂ ಏನಾದ್ರು ಬೇಕಂದರೆ ಇದ್ರ ಲಿಂಕ್ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಆ್ಯಂಡ್ ಬೈ ಮಾಡಿ, ನನಗಂತೂ ಸಖತ್ ಇಷ್ಟ ಆಗಿದೆ. ಲಾಸ್ಟ್ ಟೈಮ್ ಇರೋದು ಎರಡು ಬಾಟ್ಲು ತರಿಸ್ಕೊಂಡಿದ್ದೆ, ಅದು ಎರಡು ಖಾಲಿ ಆಗಿತ್ತು, ಮತ್ತೆ ಇನ್ನೊಂದು ಆರ್ಡ್ರ್ ಮಾಡಿದ್ದೆ. ಸೊ ಹೇಳಿದ್ನಲ್ಲ, ಇದು ಎಷ್ಟನೇ ಬಾಟ್ಲ್ ಅನ್ನೋದೇ ಮರ್ತೋಗಿದೆ ನನಗೆ. ಖಾಲಿ ಆದಾಗೆಲ್ಲ ಒಂದು ಎರಡು ಆರ್ಡ್ರ್ ಮಾಡ್ಕೊಂಡು ಬಿಡ್ತೀನಿ, ಒಂದು ಅರ್ಧ ಇದ್ದಾಗಲೇ. ಸೊ ಚೆನ್ನಾಗಿದೆ, ನನಗಷ್ಟೇ ಅಲ್ಲ, ಸೊ ನೀನು ಇದನ್ನು ಯೂಸ್ ಮಾಡ್ತಾರೆ. ಒಂದು ಒಳ್ಳೆ ಹೇರ್ ಆಯಿಲ್ ಇದ್ರ ಜೊತೆ ಒಂದು ಒಳ್ಳೆ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ನೀವು ಹೇರ್ ವಾಶ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕೂದಲು ಕೂಡ ಈ ಥರ ಹೆಲ್ದಿಯಾಗಿ ಚೆನ್ನಾಗೇ ಇರುತ್ತೆ. ನಾನು ಅಷ್ಟೇ ಮಾಡಿ, ಯಾವ ಸ್ಟ್ರೈಟ್ನಿಂಗು ಮಾಡಿಲ್ಲ, ಏನೂ ಮಾಡಿಲ್ಲ, ನೀವು ನೋಡ್ಬೋದು.
ಬೆಳೆದ್ಬಿಟ್ಟಿದೆ. ನಾನು ಕೆರಟಿನ್ ಮಾಡಿಸಿದೆಲ್ಲ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಎಷ್ಟೊಂದು ಬೆಳೆದು ಬಿಟ್ಟಿದೆ. ಏನು ಗೊತ್ತಾ, ನನಗೆ ಈ ಥರ ಸ್ಟ್ರೈಟ್ ಹೇರ್ ಇದ್ದಾಗ ಕರ್ಲಿ ಹೇರ್ ನಾನು ಮುಂಚೆ ಇತ್ತಲ್ಲ ಅದು ಬೇಕು ಅನಿಸುತ್ತೆ. ಕರ್ಲಿ ಹೇರ್ ಇದ್ದಾಗ ಅಯ್ಯೋ ಸ್ಟ್ರೈಟ್ ಬೇಕು ಅಂತ ಅನಿಸುತ್ತೆ. ನಿಮಗೂ ಹಾಗೇನಾ? ಆ್ಯಂಡ್ ತುಂಬ ಲಾಂಗ್ ಹೇರ್ ಇದ್ದಾಗ ಶಾರ್ಟ್ ಹೇರ್ ಬೇಕು ಅನಿಸುತ್ತೆ. ಶಾರ್ಟ್ ಹೇರ್ ಆಗಿಬಿಟ್ರೆ ಅಯ್ಯೋ ನಂಗೆ ಲಾಂಗ್ ಹೇರ್ ಬೇಕು ಅನಿಸುತ್ತೆ. ಇದು ಎಲ್ಲ ಹುಡುಗಿರ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಸರಿ ಬನ್ನಿ ಪೂಜೆ ಮಾಡಿಬಿಡೋಣ, ಮಾಡಿಬಿಟ್ಟು ಆಚೆ ಕೂಡ ಹೋಗಿ ಬರೋಣ. ಓಕೆ, ಕಂಟಿನ್ಯೂ ಮಾಡ್ತೀನಿ ನೋಡಿ. ಓಕೆ, ದೇವ್ರ ಸಾಮಾನು ತೊಳೆದಾಯಿತು. ಆ್ಯಂಡ್ ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನೂ ಎಲ್ಲ ಜೋಡಿಸ್ಬೇಕು, ಬತ್ತಿ ಎಲ್ಲ ಹಾಕಿ. ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ತೊಳೆದಿರೋದು ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿ ಆಗಿದೆ ಬೆಳ್ಳಿ ಐಟಮ್ ಅಂತ. ಆ್ಯಂಡ್ ಜಾಸ್ತಿ ಐಟಮ್ ಇಟ್ಕೊಂಡಿಲ್ಲ ಅನ್ನಲ್ಲ, ಸೊ ಸ್ವಲ್ಪನೇ ಇಟ್ಟಿರೋದು. ಆ್ಯಂಡ್ ನೋಡೋಣ, ಯಾರಿಗಾರು ಗೆಸ್ ಮಾಡೋಕ್ಕಾಗುತ್ತಾ? ನಾನು ತೋರಿಸಿಲ್ಲ ಯಾವತ್ತೂ ವಿಡಿಯೋದಲ್ಲಿ, ಇದೇನಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಯಾರು ಒಬ್ಬರು ಗೆಸ್ ಮಾಡ್ತಾರಾ ನೋಡೋಣ. ಆ್ಯಂಡ್ ಇದು ಭೂವರ ಸ್ವಾಮಿಯಲ್ಲಿ ತಂದಿರೋ ಮಣ್ಣು. ಇಷ್ಟು ಹೀಗೆಲ್ಲ ಹೂವು ಎಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡಿಬಿಡ್ತೀನಿ, ಪೂಜೆ ಮಾಡೋಣ. ಆ್ಯಂಡ್ ಸಂಜೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಜೊತೆಲಿ.
ಎಲ್ಲ ವಿಶೇಷ ಇದ್ದಾಗ ಹಾಕೋದು.
ಆ ಅಷ್ಟೇನಂತೆ ಹಾಕಿ ಒಂದೇ ಸಾಕ? ಇನ್ನೊಂದ್ ದೇವ್ರಿಗೆ ಏನ್ ಮಾಡೋದಪ್ಪ, ಇರೋ ರೇಟ್ ಹೇಳಲೇಬೇಕಲ್ಲಪ್ಪ. ಹತ್ತು ರೂಪಾಯಿ ಸಿಕ್ಕುತ್ತೆ ಸಾಕು. ಏನ್ ಮಾಡೋದು?
ಮಾಮಿ ಮಾಡು, ಕೈಯ ಕೈ ಮುಗಿ ಕರೆಕ್ಟಾಗಿ.
ಇಲ್ಲಿ ಮಾಡಿ, ಇಲ್ಲಿ ಮಾಡಿ. ಹ್ಞೂ, ಬಾ, ಇಲ್ಲಿ ಮಾಡು.
ಹಾಂ ಮಾಡು ಮಾಮಿ, ಮಾಡು
ಇಲ್ಲಿ ಮಾಡು ಮಾಡು ಮಾಡು.
ಮಾಡು ಮಾಮಿ.
ಹ್ಞೂ,
ಆಂಜನೇಯಕ್ಕ ಅಡ್ಬೀಳು, ಆಂಜನೇಯಕ್ಕೆ ಅಡ್ಬೀಳು, ಅಡ್ಬೀಳು.
ಅಡ್ಬಿಳಿ ಅಡ್ಬಿಳಿ ಇಲ್ಲ ಅಡ್ಬಿಳಿ.
ಹಾಂ ಸರಿ ಬಾ, ಸಾಕು ಬಾ.
ಸಾಕು ಬಾ. ಅಯ್ಯೋ, ಅಲ್ಲಿ ಹೋಗ್ಬಾರ್ದು, ಯಾರು
ಜಾರತ್ತಲ್ಲಿ ನಿಜ ಇದೆ ಬಾ.
ಇಲ್ಲ. ಅಡ್ಡ ಮಾಮಿ ಮಾಡ್ಬಿಡು, ಇಲ್ಲಿ ಮಾಡು.
ಮಾಮಿ ಮಾಡಪ್ಪ, ಕೈ ಮುಗಿಪ್ಪ,
ಲಾಸ್ಟ್ ಲಾಸ್ಟ್ ಮಾಮಿ ಮಾಡು. ಆ ಕಡೆ ನೋಡು.
ಅಡ್ಬೀಳಪ್ಪ, ಹಂಗೆ ಅಡ್ಬೀಳಪ್ಪ. ಓಯ್ ವೀರು.
ಸ್ವಲ್ಪ ಅವೆಲ್ಲ ಮುಟ್ಟಬಾರ್ದು ಅದೆಲ್ಲ.
ಹಾಂ ನೋ ನೋ ನೋ.
ಮಾಮಿ.
ಓಯ್ ಇರು.
ಹ್ಞೂ,
ಏನದು ವೀರು? ಬಾ. ಅಲ್ಲೋಡು ಪಪ್ಪ ಹತ್ರ ಪಾರೊಳಕ್ಕೆ ಬಂತು. ಕರಿ ಬಾ, ನೀನ್ ಕರಿಯೋದು.
ಬೀಳ್ತಾನೆ, ಹುಷಾರು ಹಿಡ್ಕೊ.